ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 News Kannada ವಾಹಿನಿ.
ಇದರಿಂದ ಒಂದು ಹುಕ್ಕೇರಿ ಒಂದು ಪ್ರತಿಷ್ಠಿತ ಕಣವಾಗಿ ಒಂದು ಕೆಇಬಿ ಚುನಾವಣೆಯನ್ನ ಅಭೂತಪೂರ್ವವಾಗಿ ಜಯಗಳಿಸಿ ಇವತ್ತು ನಮ್ಮ ಗೋಕಾಕದ ಗ್ರಾಮ ದೇವತೆಯ ದರ್ಶನಕ್ಕೆ ಹಾಗೂ ಶೂನ್ಯ ಸಂಪಾದನಾ ಮಠದ ಪೂಜ್ಯರಿಗೆ ಭೇಟಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ಶ್ರೀ ರಮೇಶಣ್ಣ ಕತ್ತಿ ಅವರನ್ನ ಇವತ್ತು ನಾವು ಸ್ವಾಗತ ಮಾಡ್ಕೋತೀವಿ. ಅದೇ ಥರ ಮಾಂತೇಶ್ ಕಡಾಡಿ ಅವರನ್ನು ನಾವು ಸ್ವಾಗತ ಮಾಡ್ಕೋತೀವಿ. ಇನ್ನುಳಿದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಎಲ್ಲ ಕಾರ್ಯಕರ್ತ ಮಿತ್ರರೇ, ತಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತಾ, ಇವತ್ತಿನ ದಿನ ನಾವೆಲ್ಲ ಗೋಕಾಕದಾಗ ಹೋರಾಟ ಮಾಡ್ಕೋತ ಇರ್ತಿದ್ದೀವಿ ಒಂದು ದುಷ್ಟಶಕ್ತಿ ಅನ್ಯಾಯದ ವಿರುದ್ಧ. ಇವತ್ತ ಅದೇ ದುಷ್ಟ ಶಕ್ತಿಗಳ ವಿರುದ್ಧ ಜಯಗಳಿಸಿ ಇವತ್ತ ಗ್ರಾಮದ ನಾಡಿನ ಅಧಿದೇವತೆಯ ಒಂದು ಆಶೀರ್ವಾದವನ್ನು ಪಡೆದ ಇವತ್ತು ರಮೇಶನ ಕತ್ತಿಯವರು ಇಲ್ಲಿ ಬಂದಿದ್ದಾರೆ. ಅವರ ಇನ್ನೂ ಹೆಚ್ಚಿನ ನಮ್ಮ ಆಸೆ ಏನಪ್ಪಾ ಅಂದ್ರ, ಎಲ್ಲ ಈಗೇನ ನಾವು ಯುವ ಯುವಕ ಪ್ರಾಕ್ಟಿಕಲ್ ಆಗಿ ಹೇಳೋದಿಲ್ಲ. ಇನ್ನು ಉಳಿದ ಎಲ್ಲಾ ಸಂಸ್ಥೆಗಳನ್ನ ಅವರ ಜೈಬೇರಿ ಗಳಿಸ್ಬೇಕಂತೇಳಿ ನಾವು ಹಾರೈಸ್ತೀವಿ.
ಅದಕ್ಕಾಗಿ ಇವ್ರ ಜೊತೆ ಏನ ಅನ್ಯಾಯದ ವಿರುದ್ಧ ಹೋರಾಟ ಇವ್ರು ಎಳ್ದಾರು, ಇವ್ರ ಜೊತೆ ನಾವು ಇರ್ತೀವಿ. ಅವ್ರಿಗೆ ನಾವು ಎಲ್ಲ ಸಪೋರ್ಟ್ ಆಗಿ ನಿಂದ್ರೂ ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಜಯ ಸಿಗ್ಲಿಕ್ಕೆ ಹಾರೈಸ್ತೀವಿ. ಈಗ ರಮೇಶ್ ಅಣ್ಣ ಕತ್ತಿಯವರು ಎರಡು ಮಾತು ಮಾತಾಡ್ಬೇಕು.
ಗೋಕಾಕ್ ಶಹರದ ಗೋಕಾಕ್ ಪಟ್ಟಣದ ಮಹಾತಾಯಿ ಲಕ್ಷ್ಮೀ ಪಾದಗಳನ್ನು ಅನಂತಕೋಟಿ ಪ್ರಣಾಮ ಸಲ್ಲಿಸಿ, ಈ ಒಂದು ಸಮಾಜದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ಯರೇ, ಸಹೋದರ ಸ್ನೇಹಿತರು, ಇವತ್ತು ಬಹುಶಃ ಇವತ್ತು ದಿವಸ ನಮ್ಮ ಕಾಲ ಮೇಲೆ ನಾವು ಬದುಕಲಿಕ್ಕೆ ಯಾರ ಅಪ್ಪಣೆ ಅವಶ್ಯಕತೆ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಸಾಕಷ್ಟು ಯೋಜನೆಗಳು ಇರ್ತವೆ. ಆದ್ರೆ ಯೋಜನೆಗಳು ಅದಕ್ಕೊಂದು ಆ ಚೌಕಟ್ಟಿನ್ಯಾಗ ಕೂತ್ರೆ ನಮ್ಗೆ ಸಿಗ್ತಾವ, ಇಲ್ಲ ಸಿಗಂಗಿಲ್ಲ. ಆದ್ರೆ ನಾವು ಇವತ್ತಿನ ದಿವಸ ಕೇವಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೊಡ್ತಕ್ಕಂಥ ಎಲ್ಲ ಯೋಜನೆಗಳನ್ನ ಅವಲಂಬಿತರಾಗಿ ಬದುಕೋದಕ್ಕಿಂತ ಸ್ವಾಭಿಮಾನಿಗಳಾಗಿ ಒಂದು ದಿವಸ ಬದುಕೋದು ಬಹಳ ಅವಶ್ಯ. ಇದೀಗ ಹೇಳಿದ್ರು, ಹುಕ್ಕೇರಿಯಲ್ಲಿ ಜಯಬೇರಿ ಬಾರಿಸಿದರು. ಬಹುಶಃ 21 ವರ್ಷದ ನಂತರ ಈ ಒಂದು ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಜರುಗಿದೆ. ಅದು ಅಂತ ಚುನಾವಣೆ ಮಾಡುವುದೇನು ಅವಶ್ಯಕತೆ ಇದ್ದಿರಲಿಲ್ಲ. ಯಾಕಂದ್ರೆ ಎಲ್ಲರ ಮನೆಗೆ ಕಾಂಗ್ರೆಸ್ ಅವ್ರ ಮನೆಗೂ ಲೈಟ್ ಅದಾವು, ಬಿಜೆಪಿ ಅವ್ರ ಮನೆಗೂ ಲೈಟ್ ಅದಾವು, ಜೆಡಿಎಸ್ ಅವ್ರಿಗೂ ಲೈಟ್ ಅದಾವು, ಮುಸ್ಲಿಂ ಲೀಗೂ ಲೈಟ್ ಅದಾವು, ಕರ್ನಾಟಕ ಏಕೀಕರಣ ಸಮಿತಿಗೂ ಲೈಟ್ ಅದಾವು, ರಮೇಶ್ ಕತ್ತಿಗೆ ಗುರುತು ಮಾಡಿದವು ಲೈಟ್ ಅದಾವು, ರಮೇಶ್ ಕತ್ತಿಗೆ ಜೈ ಅಂದಾವು ಲೈಟ್ ಅದಾವು. ಎಲ್ಲರಿಗೂ ನಾವು ಲೈಟ್ ಕೊಟ್ಟಿದ್ದೀವಿ. ರೈತರಿಗೂ ಕೊಟ್ಟಿದ್ದೀವಿ, ಮನೆಗೂ ಕೊಟ್ಟಿದ್ದೀವಿ, ಗಿರಣಿಗೂ ಕೊಟ್ಟಿದ್ದೀವಿ, ಸೈಕಲ್ ಅಂಗಡಿ ಕೊಟ್ಟಿದ್ದೀವಿ, ವೆಲ್ಡಿಂಗ್ ಮಾಡೋರು ಕೊಟ್ಟಿದ್ದೀವಿ. ಸಣ್ಣ ಒಬ್ಬ ಮನುಷ್ಯ ಬಂದು ನನಗೆ ಲೈಟ್ ಇಲ್ಲ ಅಂತಂದ್ರೆ ಇವತ್ತು ನಾನು ಹ್ಞೂ ಅಂತೆ. ಆದ್ರೆ ನನ್ನ ಹಿರಿಯ ಸೋದರ ದಿವಂಗತ ಉಮೇಶನ ಕತ್ತಿ ಅವರು ತೀರಿ ಹೋದ ನಂತರ ಇದು ಒಂದು ಕ್ಷೇತ್ರವನ್ನ ನಾವು ನಮ್ಮ ಕೈಗೆ ತಗೊಳ್ಬಹುದು ಅನ್ನುವಂಥ ಏನೋ ಒಂದು ಲೆಕ್ಕಾಚಾರ ಮಾಡೋದ್ರ ಮುಖಾಂತರ ಅವ್ರು ಬಂದಂಗೆ ನನಗೆ ಅನಿಸ್ತು. ಅದಕ್ಕೆ ನಾವು ಇವತ್ತು ದಿವಸ ನಮ್ಮ ತಾಲೂಕಿನ ಜನ ನನ್ನ ದೇವರು, ನನ್ನ ತಂದೆ ತಾಯಿಗಿಂತ ಇವತ್ತು ದಿವಸ ನನ್ನ ಅಣ್ಣ ತಮ್ಮನಿಗೆ ನಮ್ಮ ತಾಲೂಕಿನ ಜನರೇ ನಮ್ಮ ದೇವರು. ಅವ್ರು ಇಲ್ಲಿ ಮಠ ಉಮೇಶ್ ಅಣ್ಣನನ್ನ 5 ಪಾರ್ಟಿಯಿಂದ 8 ಬಾರಿ ಆಯ್ಕೆ ಮಾಡಿ. There is no importance of the party.